guarantee news ಶುರುವಾಗಿ ಒಂದು ತಿಂಗಳು ತುಂಬೋದ್ರೊಳಗೆ ಈಗ ರಾಜ್ಯದ ಮನೆ ಮಾತಾಗಿದೆ. ಎಲ್ಲರಲ್ಲೂ ಭರವಸೆ ಮಾಡುವ ಸುದ್ದಿ ಮಾಧ್ಯಮವಾಗಿ guarantee news ಗುರುತಿಸಿಕೊಂಡಿದೆ. ಪ್ರತಿದಿನವೂ ಹಲವು ನಾಯಕರು ನಮ್ಮ ಕಚೇರಿಗೆ ಭೇಟಿ ನೀಡಿ ಶುಭವನ್ನು ಕೋರುತ್ತಿದ್ದಾರೆ. ಅದೇ ರೀತಿ ನಮ್ಮನ್ನು ತಿದ್ದಿ ತೀಡಿದ ಪತ್ರಿಕೋದ್ಯಮದ ಗುರುಗಳಾದ ಡಾಕ್ಟರ್ ಬಿ ಕೆ ರವಿಯವರು ನಮ್ಮ ಚಾನಲ್ಗೆ ಬಂದು ಶುಭವನ್ನು ಕೋರಿದರು.
guarantee news ಕಚೇರಿಗೆ ಭೇಟಿ ನೀಡಿದ ಡಾಕ್ಟರ್ ಬಿ ಕೆ ರವಿ ತಮ್ಮ ಕೈ ಕೆಳಗೆ ಬೆಳೆದ ಶಿಷ್ಯರ ಬೆಳವಣಿಗೆ ಕಂಡು ಫುಲ್ ಖುಷ್. ಕೊಪ್ಪಳ ವಿವಿಯ ಕುಲಪತಿಗಳಾದ ಡಾಕ್ಟರ್ ಬಿ ಕೆ ರವಿ ಅವರು guarantee news ಕಚೇರಿಗೆ ಭೇಟಿ ನೀಡಿದ್ರು. ಈ ವೇಳೆ guarantee news studio, P C R, news room setup ನೋಡಿ ಸಖತ್ ಖುಷಿ ಪಟ್ರು. ಆಧುನಿಕ ತಂತ್ರಜ್ಞಾನ ಹಾಗೂ ಅದ್ಭುತವಾದ ಸೆಟಪ್ ಅಂತ guarantee news ಕೊಂಡಾಡಿದ್ರು. ಗ್ಯಾರಂಟಿ ನ್ಯೂಸ್ ರೂಮ್ನಲ್ಲಿ ತಂಡದ ಜೊತೆ ಮಾತಾಡಿದ ಡಾಕ್ಟರ್ ಬಿ ಕೆ ರವಿ, ಟಿವಿ ಕಟ್ಟೋದು ಕಷ್ಟದ ಕೆಲಸ, ನೀವೆಲ್ಲ ಸೇರಿ ಕಟ್ಟಿದ್ದೀರಿ, ಒಳ್ಳೆಯದಾಗಲಿ, ಯಶಸ್ಸು ಸಿಗಲಿ ಅಂತ ಶುಭ ಕೋರಿದ್ರು.
ಸತೀಶ್ ಹೇಳಿದ ಹಾಗೆ ಒಬ್ಬ ಮೇಷ್ಟ್ರಿಗೆ ಅವ್ರ ವಿದ್ಯಾರ್ಥಿಗಳು ಭಾಳ ಉನ್ನತ ಮಟ್ಟಕ್ಕೆ ಹೋಗೋದಕ್ಕಿಂತ ನನಗೊಂದು ನೂರು ಕೋಟಿ ಕೊಟ್ಟರು ಅಷ್ಟು ಆನಂದ ಆಗಲ್ಲ. ನಮ್ಮ ಹುಡುಗರು ದೊಡ್ಡ ಸ್ಥಾನದಲ್ಲಿ, ನಮ್ಮ ಶಿವಣ್ಣ ನಾನು ಒಂದು ಚಾನಲ್ ಮಾಡ್ತಾನೆ ಅಂತ ನಾನು ಯಾವತ್ತೂ ಕನಸಲ್ಲಿ ಅಂದ್ಕೊಂಡಿರಲಿಲ್ಲ. ಬಟ್ ಈ ಮಾಧ್ಯಮ ಕ್ಷೇತ್ರದಲ್ಲಿ ಬಂದು ಈ ಮಟ್ಟಿನ ಒಂದು ಕನ್ನಡ ಚಾನಲ್ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಬಹಳ ನನಗಂತೂ ಬಹಳ ಸಂತೋಷದ ವಿಷಯ. ಯಾಕೆಂದರೆ ಕನ್ನಡ ಮಾಧ್ಯಮ ಕ್ಷೇತ್ರಕ್ಕೆ ಇದೊಂದು ದೊಡ್ಡ ಕೊಡುಗೆ ಇದು. ಯಾಕೆಂದರೆ ಒಂದು ಟೆಲಿವಿಷನ್ ವಾಹಿನಿಯನ್ನು ಆರಂಭ ಮಾಡ್ತಕ್ಕಂಥದ್ದು ಅಷ್ಟು ಸುಲಭ ಸಾಧ್ಯವಾದಂಥದ್ದಲ್ಲ. ಇದು ದೊಡ್ಡ ಬಹಳ ದೊಡ್ಡ ಸಾಹಸ ಇದು, ಅಷ್ಟು ಸುಲಭ ಅಲ್ಲ. ಕನ್ನಡಿಗರೊಬ್ಬರೂ ಒಂದು ಟೆಲಿವಿಷನ್ ಚಾನಲ್ ಆರಂಭ ಮಾಡಲಿವಲ್ಲಪ್ಪ ಅನ್ನೋ ಕೊರಗು ನಮಗೆ ಕಾಡ್ತಾ ಇತ್ತು. ಬೇರೆ ಬೇರೆ ಭಾಷೆಯವರು ಕನ್ನಡ ಚಾನಲ್ಗಳನ್ನ ನಡೆಸ್ತಾ ಇದ್ರು. ಆದರೆ ಇವತ್ತು ನಮ್ಮ ಕನ್ನಡದ ಹುಡುಗರು ಇಷ್ಟೊಂದು ಸಾಹಸ ಮಾಡಿ, ಧೈರ್ಯ ಮಾಡಿ ಈ ಒಂದು ಚಾನಲ್ ನಡೆಸ್ತಿರ್ತಕ್ಕಂಥದ್ದು. ಮತ್ತು
ವಿಶೇಷ ಅಂದ್ರೆ guarantee news M D T M Shivaswamy, ಸಂಪಾದಕರಾದ ಸತೀಶ್ ಆಂಜನಪ್ಪ ಸೇರಿದಂತೆ ಹಲವರು ಡಾಕ್ಟರ್ ಬಿ ಕೆ ರವಿ ಅವರ ಶಿಷ್ಯರು, ಅವರ ಗರಡಿಯಲ್ಲಿ ಪಳಗಿದವರು. ಹೀಗಾಗಿ ತಮ್ಮ ಶಿಷ್ಯರ ಸಾಧನೆ ನೋಡಿ ಫುಲ್ ಖುಷಿಯಾದ್ರು. ನಮ್ಮ ಶಿಷ್ಯರು ದೊಡ್ಡ ಮಟ್ಟಕ್ಕೆ ಬೆಳೆದಾಗ ಗುರುವಿಗೆ ಕೋಟಿ ಕೊಟ್ಟರೂ ಸಿಗದ ಸಂತೋಷ ಸಿಗುತ್ತದೆ ಅಂತ ಖುಷಿ ಪಟ್ರು. ಎಂಡಿ ಟಿ ಎಂ ಶಿವಸ್ವಾಮಿ ಹಾಗೂ ಸಂಪಾದಕ ಸತೀಶ್ ಆಂಜನಪ್ಪ ಅವರನ್ನ ಕೊಂಡಾಡಿದ್ರು. ಗ್ಯಾರಂಟಿ ನ್ಯೂಸ್ನಲ್ಲಿ ಒಳ್ಳೆ ನ್ಯೂಸ್ ಬರ್ತಿದೆ, ಕಂಟೆಂಟ್ ಸೂಪರ್, ಅದ್ಭುತ ಗ್ರಾಫಿಕ್ಸ್ ಎಂದ ಬಿ ಕೆ ರವಿ ಅವರು ಮತ್ತಷ್ಟು ಸಕ್ಸಸ್ ನಿಮ್ಮದಾಗಲಿ ಅಂತ ಶುಭ ಹಾರೈಸಿದ್ರು.
ನಾನು ನೀವು ಆರಂಭ ಆದಾಗಿಂದ ನೋಡ್ತಾ ಇದ್ದೀನಿ. ನನಗೆ ಬಹಳ ಆಶ್ಚರ್ಯ ಅಂದರೆ ನನಗಿದು ಹೊಸ ಚಾನಲ್ ಅಂತ ಅನ್ನಿಸ್ತಾನೆ ಇಲ್ಲ. ಯಾವುದೇ ನ್ಯಾಷನಲ್ ಚಾನಲ್ಗಿನ್ನ ಯಾವುದೇ ಒಂದು ರಾಷ್ಟ್ರೀಯ ಚಾನಲ್ಗಿನ್ನ ತುಂಬ ಮೆಚ್ಯೂರ್ಡ್ ಆಗಿ, ತುಂಬ ಆ್ಯಕ್ಟಿವ್ ಆಗಿ ನೀವು ಪ್ರೆಸೆಂಟೇಷನ್ ಮಾಡ್ತಾ ಇದ್ದೀರಿ. ಆ, ಹೊಸ ಚಾನಲ್ಲು, ಅದೇ ಆ, ಉತ್ಸಾಹ ನಮ್ಮ ಶಿವಣ್ಣ, ನಮ್ಮ ಮ- ರಾಧಾ ಮೇಡಮ್ ಅವರೆಲ್ಲ ಸೇರಿ ನೀವು ತಂಡ ಮಾಡಿದ್ದೀರಿ, ಭಾಳ ಸಂತೋಷ. ಇವನ್ ನಿಮ್ಮ ರಿಪೋರ್ಟರ್ಸು ಕೂಡ ಅಷ್ಟೇ. ನಾನು ಅದೇ ನಾನು ನಮ್ಮ ಮನೇಲಿ ನೋಡುವಾಗ ಹೇಳ್ತಾ ಇದ್ದೆ, ನಾನು ಬಿ ಬಿ ಸಿ ನೋಡೋಕೆ ಹೋದೆ, ನಮ್ಮ ಮನೆಯವರು ಹೇಳ್ತಾ ಇದ್ರು, ಏ ಬಿ ಬಿ ಸಿ ಯಾಕೆ ನೋಡ್ತೀರಿ, ಗ್ಯಾರಂಟಿ ಹಾಕ್ರಿ, ಇಲ್ಲೇ ಲೇಟೆಸ್ಟ್ ಬರ್ತಾ ಇದೆ ಅಂದರು. ನಾನು ಬಿ ಬಿ ಸಿ ನೋಡೋಣ ಇರು, ಇಂಡೋ ಪಾಕ್ ವಾರ್ ಏನಾಗ್ತಿದೆ ನೋಡೋಣ ಅಂತ. ಏ ಅಲ್ಲ, ಅವ್ರಿಗಿನ್ನ ಇವರೇ ಫಾಸ್ಟಾಗಿ ಹೇಳ್ತಿದ್ದಾರೆ ರೀ, ನೀವು ಅಲ್ಲಿ ಯಾಕೆ ನೋಡೋಕೆ ಹೋಗ್ತೀರಾ ಅಂದ್ರೆ ನಮ್ಮ ಮನೆಗೆ ನಡೆದಿದ್ದಿದ್ದು.
ಪ್ರಧಾನ ಸಂಪಾದಕರಾದ ರಾಧಾ ಹಿರೇಗೌಡರ್ ಗ್ಯಾರಂಟಿ ನ್ಯೂಸ್ನ ಶಕ್ತಿ, ಅವರ ಸಾರಥ್ಯದಲ್ಲಿ ಸಮಾಜಮುಖಿ ಸುದ್ದಿ ಕೊಡುವಂತಾಗಲಿ ಅಂದ್ರು. ಇದೇ ವೇಳೆ ನೆಚ್ಚಿನ ಗುರುಗಳಿಗೆ guarantee news ತಂಡ ಸನ್ಮಾನ ಮಾಡಿ ಆಶೀರ್ವಾದ ಪಡೀತು. ಬೆಂಗಳೂರು ವಿವಿಯಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡಿದ ಕೀರ್ತಿ ಬಿಕೆ ರವಿ ಅವರಿಗೆ ಸಲ್ಲುತ್ತೆ. ಈಗ ಕೊಪ್ಪಳ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಮತ್ತಷ್ಟು ಗ್ರಾಮೀಣ ವಿದ್ಯಾರ್ಥಿಗಳು ಬೆಳೆಯಲು ಶ್ರಮ ವಹಿಸುತ್ತಿದ್ದಾರೆ. ನಮ್ಮ ಗ್ಯಾರಂಟಿ ನ್ಯೂಸ್ಗೆ ಬಂದು ಶುಭ ಹಾರೈಸಿದ ನಮ್ಮ ಪ್ರೀತಿಯ ಮೇಷ್ಟ್ರು ಡಾಕ್ಟರ್ ಬಿಕೆ ರವಿ ಸರ್ಗೆ ತುಂಬು ಹೃದಯದ ಧನ್ಯವಾದ. Guarantee news, Bengaluru.